ಈ ಒಂದು ಘಟಕದಿಂದ 30 ಪ್ರಶ್ನೆಗಳನ್ನು ಬಿಡಿಸಿದ್ದೆವು. ಈಗ 3 ಮತ್ತು 4 ಅಂಕದ ಅದರ ಮುಂದುವರಿದ ಭಾಗ. ಇಲ್ಲಿ ನಾನು 10 ಪ್ರಶ್ನೆಗಳನ್ನು, ಬಹುಮುಖ್ಯವಾದ 10 ಪ್ರಶ್ನೆಗಳನ್ನು ನಾನು ಇಲ್ಲಿ ತೆಗೆದುಕೊಂಡು ಬಂದಿದ್ದೇನೆ. ಇಲ್ಲಿ 10 ಪ್ರಶ್ನೆಗಳ ಬಗ್ಗೆ ಚರ್ಚೆಯನ್ನು ಮಾಡೋಣ. ಮೊದಲನೆಯ ಪ್ರಶ್ನೆಯನ್ನು ನೋಡೋಣ. ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಿಗಿರುವ ವ್ಯತ್ಯಾಸ ತಿಳಿಸಿ. ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಿಗಿರುವ ವ್ಯತ್ಯಾಸ. ಇದು ಕಾರ್ಬನ್ ಮತ್ತು ಅದರ ಸಂಯುಕ್ತಗಳಿರುವ ಈ ಒಂದು ಘಟಕದಿಂದ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಈ ಘಟಕದಿಂದ ನಾವು ಈಗಾಗಲೇ 30 ಪ್ರಶ್ನೆಗಳನ್ನು ಬಿಡಿಸಿದ್ದೇವೆ, ಚರ್ಚೆ ಮಾಡಿದ್ದೀವಿ ನಿನ್ನೆ ವಿಡಿಯೋದಲ್ಲಿ. ಈ ದಿನ 10 ಪ್ರಶ್ನೆಗಳ ಬಗ್ಗೆ ಚರ್ಚೆಯನ್ನು ಮಾಡೋಣ. ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಿರುವ ವ್ಯತ್ಯಾಸ ತಿಳಿಸಿ. ಇಲ್ಲಿ ಮೊದಲಿಗೆ ಪರ್ಯಾಪ್ತ ಹೈಡ್ರೋಕಾರ್ಬನ್ ಬರಿತಾ ಇದ್ದೀನಿ. ಪರ್ಯಾಪ್ತ ಹೈಡ್ರೋಕಾರ್ಬನ್. ನೆಕ್ಸ್ಟ್ ಅಪರ್ಯಾಪ್ತ ಹೈಡ್ರೋಕಾರ್ಬನ್. ಇವು 3 ಮತ್ತು 4 ಅಂಕದ ಒಂದು ಪ್ರಶ್ನೆಗಳಾಗಿವೆ. ಇಲ್ಲಿ ಪರ್ಯಾಪ್ತ ಹೈಡ್ರೋಕಾರ್ಬನ್ನಲ್ಲಿ ಇದರ ಲಕ್ಷಣಗಳೇನು, ಇದರ ಗುಣಗಳೇನು ಅನ್ನೋದನ್ನು ಬರೆಯೋಣ. ಇದು ಕಾರ್ಬನ್ ಪರಮಾಣುವಿನ ಎಲ್ಲ ವೆಲೆನ್ಸಿಗಳು ಏಕಬಂಧದಿಂದ ಸಂತೃಪ್ತವಾಗಿರುತ್ತವೆ. ಕಾರ್ಬನ್ ಪರಮಾಣುವಿನ ವೆಲೆನ್ಸಿಗಳು ಏಕಬಂಧದಿಂದ ಸಂತೃಪ್ತವಾಗಿರುತ್ತವೆ. ಇದು ಅಪರ್ಯಾಪ್ತ ಹೈಡ್ರೋಕಾರ್ಬನ್ನಲ್ಲಿ ಹೋದಾಗ ಎರಡು ಪರಮಾಣುವಿನ ಎರಡು ಕಾರ್ಬನ್ ಪರಮಾಣುಗಳ ನಡುವಿನ ವೆಲೆನ್ಸಿಗಳು ದ್ವಿಬಂಧ ಅಥವಾ ತ್ರಿಬಂಧದಿಂದ ಸಂತೃಪ್ತಗೊಂಡಿರುತ್ತವೆ. ನೆಕ್ಸ್ಟ್ ಎರಡನೇ ಪಾಯಿಂಟ್, ಪರ್ಯಾಪ್ತ ಹೈಡ್ರೋಕಾರ್ಬನ್ನಲ್ಲಿ ಏನು ಬರಿಬೋದು ಅಂದರೆ ಇವು ಸಾಮಾನ್ಯವಾಗಿ ಹೆಚ್ಚು ಕ್ರಿಯಾಶೀಲ ಆಗಿರುವುದಿಲ್ಲ, ಹೆಚ್ಚು ಕ್ರಿಯಾಶೀಲ ಆಗಿರುವುದಿಲ್ಲ. ಇಲ್ಲಿ ಅಪರ್ಯಾಪ್ತ ಹೈಡ್ರೋಕಾರ್ಬನ್ ಏನಾಗಿರುತ್ತೆ? ಹೆಚ್ಚು, ಅದರ ವಿರುದ್ಧ ಹೆಚ್ಚು ಕ್ರಿಯಾಶೀಲವಾಗಿದೆ, ಹೆಚ್ಚು ಕ್ರಿಯಾಶೀಲವಾಗಿದೆ. ಕಾರ್ಬನ್ ಪರಮಾಣುವಿನ ಎಲ್ಲ ವೆಲೆನ್ಸಿಗಳು ಏಕಬಂಧದಿಂದ ಸಂತೃಪ್ತವಾಗಿರುತ್ತವೆ. ಇದು ಪರ್ಯಾಪ್ತ ಹೈಡ್ರೋಕಾರ್ಬನ್. ಇನ್ನು ಅಪರ್ಯಾಪ್ತ ಹೈಡ್ರೋಕಾರ್ಬನ್ನಲ್ಲಿ ಎರಡು ಕಾರ್ಬನ್ ಪರಮಾಣುಗಳ ನಡುವಿನ ವೆಲೆನ್ಸಿಗಳು ದ್ವಿಬಂಧ ಅಥವಾ ತ್ರಿಬಂಧದಿಂದ ಸಂತೃಪ್ತಗೊಂಡಿರುತ್ತವೆ. ಇವು ಸಾಮಾನ್ಯವಾಗಿ ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಹೆಚ್ಚು ಕ್ರಿಯಾಶೀಲ ಆಗಿರುವುದಿಲ್ಲ. ಅಪರ್ಯಾಪ್ತ ಹೈಡ್ರೋಕಾರ್ಬನ್ ಹೆಚ್ಚು ಕ್ರಿಯಾಶೀಲವಾಗಿದೆ. ಇನ್ನು ಎಥೆನಾಲ್ ಯಾವುದಾದರೂ ಎರಡು ಲಕ್ಷಣಗಳನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಇದಕ್ಕೆ ಒಂದನೇದು, ಕೊಠಡಿ ಉಷ್ಣತೆಯಲ್ಲಿ ದ್ರವ ಸ್ಥಿತಿಯಲ್ಲಿರುತ್ತವೆ. ಕೊಠಡಿ ಉಷ್ಣತೆಯಲ್ಲಿ ದ್ರವ ಸ್ಥಿತಿಯಲ್ಲಿರುತ್ತವೆ. ನೀರಿನಲ್ಲಿ, ಎರಡನೇ ಪಾಯಿಂಟ್, ನೀರಿನಲ್ಲಿ ಯಾವುದೇ ಅನುಪಾತದಲ್ಲಿಯೂ ವಿಲೀನವಾಗುತ್ತದೆ. ಯಾವುದೇ ಅನುಪಾತದಲ್ಲಿ ಇದು ವಿಲೀನವಾಗುತ್ತದೆ. ನೆಕ್ಸ್ಟ್, ಎಸ್ಟರೀಕರಣ ಎಂದರೇನು? ಎಸ್ಟರೀಕರಣ ಎಂದರೇನು? ಆಮ್ಲ ಹಾಗೂ ಆಲ್ಕೋಹಾಲ್ಗಳ ನಡುವಿನ ವರ್ತನೆಯಿಂದ ಎಸ್ಟರ್ಗಳು ಉಂಟಾಗುತ್ತವೆ. ಎಸ್ಟರ್ಗಳು ಉಂಟಾಗುತ್ತವೆ. ಕಾರ್ಬಾಕ್ಸಿಲಿಕ್ ಆಮ್ಲವು ಆಮ್ಲೀಯ ಕ್ರಿಯಾ ವರ್ಧಕದ ಸಮ್ಮುಖದಲ್ಲಿ ಆಲ್ಕೋಹಾಲ್ನೊಂದಿಗೆ ವರ್ತಿಸಿ ಏಸ್ಟರ್ ಉಂಟು ಮಾಡುವ ಕ್ರಿಯೆಗೆ ಏಸ್ಟರೀಕರಣ ಎನ್ನುವರು. ಏಸ್ಟರೀಕರಣ ಎನ್ನುವರು. ಏಸ್ಟರೀಕರಣ ಎನ್ನುವರು. ನೋಡ್ರಿ, ಆಮ್ಲ ಹಾಗೂ ಆಲ್ಕೋಹಾಲ್ಗಳ ನಡುವಿನ ವರ್ತನೆಯಿಂದ ಏಸ್ಟರ್ಗಳು ಉಂಟಾಗುತ್ತವೆ. ಆಮ್ಲ ಹಾಗೂ ಆಲ್ಕೋಹಾಲ್ಗಳ ನಡುವಿನ ವರ್ತನೆಯಿಂದ ಏಸ್ಟರ್ಗಳು ಉಂಟಾಗುತ್ತವೆ. ಕಾರ್ಬಾಕ್ಸಿಲಿಕ್ ಆಮ್ಲವು ಆಮ್ಲೀಯ ಕ್ರಿಯಾವರ್ಧಕದ ಸಮ್ಮುಖದಲ್ಲಿ ಆಲ್ಕೋಹಾಲ್ದೊಂದಿಗೆ ವರ್ತಿಸಿ ಏಸ್ಟರ್ ಉಂಟು ಮಾಡುವ ಕ್ರಿಯೆಗೆ ಏಸ್ಟರೀಕರಣ ಎನ್ನುವರು. ಮುಂದಿನ ಪ್ರಶ್ನೆ ನೋಡೋಣ. ನೋಡಿ, ಅಯಾನಿಕ್ ಸಂಯುಕ್ತಗಳ ಯಾವುದಾದರೂ ಎರಡು ಲಕ್ಷಣ ತಿಳಿಸಿ. ಅಯಾನಿಕ್ ಸಂಯುಕ್ತಗಳ ಯಾವುದಾದರೂ ಎರಡು ಲಕ್ಷಣ. ಒಂದನೇ ಲಕ್ಷಣ ಬರೆಯೋಣ. ಇವು ಅಯಾನಿಕ್ ಸಂಯುಕ್ತಗಳು ಅಯಾನಿಕ್ ಬಂಧ ಹೊಂದಿರುತ್ತವೆ. ಅಯಾನಿಕ್ ಬಂಧ ಹೊಂದಿರುತ್ತವೆ. ಎರಡನೇದ್ದು, ಎರಡಂತ ಹೇಳಿದ್ದಾರೆ, ಒಂದು ಹೆಚ್ಚಿಗೆ ಬರೆದ್ರೂ ಅಡ್ಡಿ ಇಲ್ಲ. ಹೆಚ್ಚಿನ ದ್ರವಣ ಬಿಂದು, ಕುದಿಬಿಂದು ಹೊಂದಿವೆ. ಹೆಚ್ಚಿನ ದ್ರವಣ ಬಿಂದು, ಕುದಿಬಿಂದು ಹೊಂದಿವೆ. ಮೂರನೇದ್ದು ವಿದ್ಯುತ್ ವಾಹಕಗಳಾಗಿವೆ. ವಿದ್ಯುತ್ ವಾಹಕಗಳಾಗಿವೆ. ಇನ್ನು ಬ್ರೋಮೋಪೆಂಟೇನ್ ಮತ್ತು ಎಥೆನೋಯಿಕ್ ಆಮ್ಲಗಳ ರಚನಾ ಸೂತ್ರ ಬರೆಯಿರಿ. ಬ್ರೋಮೋಪೆಂಟೇನ್ C5H11Br. Next ಎಥೆನಾಯಿಕ್ದು CH3COOH. ಈಗ ಇದರ ರಚನಾ ಸೂತ್ರ ಅಂತ ಹೇಳಿದ್ದಾರೆ, ಬರೆಯೋಣ. H C C C C C ಎಷ್ಟಾಗಬೇಕು ಇವು? C5 ಇದೆ, 1 2 3 4 5 ಆಯಿತು. Next Br H H H H. ರಚನಾ ಸೂತ್ರ ಇದು.
ನೋಡ್ಕೊಳ್ರಿ ಎಷ್ಟದು? 5, 5, 10, 11. ಇನ್ನು CH3COH, C C O H H, ethanoic ಆಮ್ಲದ್ದಿದು, H H O OH. ಇವು ರಚನಾ ಸೂತ್ರ. ನೆಕ್ಸ್ಟ್, ಗುಣಮಾರ್ಪಡಿಸಿದ ಆಲ್ಕೋಹಾಲ್ ಎಂದರೇನು? ಗುಣಮಾರ್ಪಡಿಸಿದ ಆಲ್ಕೋಹಾಲ್ ಎಂದರೇನು? ಎಥನಾಲ್ನ ದುರ್ಬಳಕೆಯನ್ನು ತಡೆಗಟ್ಟಲು ಅದಕ್ಕೆ ಮೆಥನಾಲ್ ಅಥವಾ ತಾಮ್ರದ ಸಲ್ಫೇಟ್ನಂತಹ ವಿಷಕಾರಿ ವಸ್ತುಗಳನ್ನು ಸೇರಿಸಿ ಅದನ್ನು ಸೇವಿಸಲು ಅನರ್ಹಗೊಳಿಸುವುದು. ಅಂತಹ ಆಲ್ಕೋಹಾಲ್ಗೆ ಗುಣ ಮಾರ್ಪಡಿಸಿದ ಅಥವಾ ಡಿನ್ಯಾಚುರ್ಡ್ ಅಂತಲೂ ಕರಿಬಹುದು ಆಲ್ಕೋಹಾಲ್ ಎನ್ನುವರು. ಎಥನಾಲ್ನ ದುರ್ಬಳಕೆಯನ್ನು ತಡೆಗಟ್ಟಲು ಅದಕ್ಕೆ ಮೆಥನಾಲ್ ಅಥವಾ ತಾಮ್ರದ ಸಲ್ಫೇಟ್ನಂತಹ ವಿಷಕಾರಿ ವಸ್ತುಗಳನ್ನು ಸೇರಿಸಿ ಅದನ್ನು ಸೇವಿಸಲು ಅನರ್ಹಗೊಳಿಸುವುದು. ಅಂತಹ ಆಲ್ಕೋಹಾಲ್ಗೆ ಗುಣಮಾರ್ಪಡಿಸಿದ ಆಲ್ಕೋಹಾಲ್ ಎನ್ನುವರು. ಇನ್ನು ಸಾಬೂನು ಹಾಗೂ ಮಾರ್ಜಕಗಳಿರುವ ವ್ಯತ್ಯಾಸಗಳು. ಸಾಬೂನು ಹಾಗೂ ಮಾರ್ಜಕಗಳಿರುವ ವ್ಯತ್ಯಾಸ ಇವನ್ನ ಬರೆಯೋಣ. ಮೊದಲಿಗೆ ಸಾಬೂನು ತೆಗೆದುಕೊಳ್ಳೋಣ. ಸಾಬೂನು, ನೆಕ್ಸ್ಟ್ ಮಾರ್ಜಕ. ಸಾಬೂನು, ಇದರಲ್ಲಿ ಇದರ ಗುಣಲಕ್ಷಣಗಳು ಏನೇನು, ಇದರಲ್ಲಿ ಏನೇನು ಹೇಗೆ ಉಂಟಾಗುತ್ತೆ ಅನ್ನೋದನ್ನು ನೋಡೋಣ. ಸಾಬೂನಿನ ಅಣುಗಳು ಉದ್ದ ಸರಪಳಿಯ ಕಾರ್ಬಾಕ್ಸಿಲಿಕ್ ಆಮ್ಲಗಳ ಸೋಡಿಯಂ ಅಥವಾ ಪೊಟ್ಯಾಷಿಯಂ ಲವಣಗಳಾಗಿವೆ. ಸಾಬೂನಿನ ಅಣುಗಳು ಉದ್ದ ಸರಪಳಿಯ ಕಾರ್ಬಾಕ್ಸಿಲಿಕ್ ಆಮ್ಲಗಳ ಸೋಡಿಯಂ ಅಥವಾ ಪೊಟ್ಯಾಷಿಯಂ ಲವಣಗಳಾಗಿವೆ. ಇಲ್ಲಿ ಸಾಮಾನ್ಯವಾಗಿ ಮಾರ್ಜಕಗಳು ಸಲ್ಫೋನಿಕ್ ಆಮ್ಲಗಳ ಸೋಡಿಯಂ ಲವಣಗಳಾಗಿವೆ. ಸೋಡಿಯಂ ಲವಣಗಳಾಗಿವೆ. ನೆಕ್ಸ್ಟ್ ಎರಡನೇದು, ಸಾಬೂನು ಗಡಸು ನೀರಿನೊಂದಿಗೆ ವರ್ತಿಸುವುದಿಲ್ಲ. ಗಡಸು ನೀರಿನೊಂದಿಗೆ ವರ್ತಿಸುವುದಿಲ್ಲ. ಇದು ಎರಡನೇದು. ಮಾರ್ಜಕದಲ್ಲಿ ಬಂದಾಗ ಗಡಸು ನೀರಿನೊಂದಿಗೆ ವರ್ತಿಸುತ್ತದೆ. ಗಡಸು ನೀರಿನೊಂದಿಗೆ ವರ್ತಿಸುತ್ತದೆ ಇವು. ನೆಕ್ಸ್ಟ್ ಮೂರನೇದು, ಸಾಬೂನಿನಲ್ಲಿ ಬಂದಾಗ ಮಾಲಿನ್ಯ ಕಾರಕಗಳಲ್ಲ, ಆದರೆ ಮಾರ್ಜಕಗಳಲ್ಲಿ ಇವು ಮಾಲಿನ್ಯ ಕಾರಕಗಳು. ಇವು ಮಾಲಿನ್ಯ ಕಾರಕಗಳು. ಇವು ಸಾಬೂನು ಹಾಗೂ ಮಾರ್ಜಕಗಳಿರುವಂತಹ ಏನಾಗಿದೆ ವ್ಯತ್ಯಾಸ. ಇಲ್ಲಿ ಸಾಬೂನಿನ ಅಣುಗಳು ಉದ್ದ ಸರಪಳಿಯ ಕಾರ್ಬಾಕ್ಸಿಲಿಕ್ ಆಮ್ಲಗಳ ಸೋಡಿಯಂ ಅಥವಾ ಪೊಟ್ಯಾಷಿಯಂ ಲವಣಗಳಾಗಿದ್ದರೆ, ಮಾರ್ಜಕದಲ್ಲಿ ಸಾಮಾನ್ಯವಾಗಿ ಮಾರ್ಜಕಗಳು ಸಲ್ಫೋನಿಕ್ ಆಮ್ಲಗಳ ಸೋಡಿಯಂ ಲವಣಗಳಾಗಿವೆ. ಸಾಬೂನು ಗಡಸು ನೀರಿನೊಂದಿಗೆ ವರ್ತಿಸುವುದಿಲ್ಲ, ಮಾರ್ಜಕ ಗಡಸು ನೀರಿನೊಂದಿಗೆ ವರ್ತಿಸುತ್ತದೆ. ಸಾಬೂನು ಮಾಲಿನ್ಯಕಾರಕಗಳಲ್ಲ, ಮಾರ್ಜಕ ಮಾಲಿನ್ಯಕಾರಕಗಳು. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇಂಪಾರ್ಟೆಂಟ್ ಪ್ರಶ್ನೆ. ಅಲ್ಕೇನ್, ಅಲ್ಕೀನ್ ಹಾಗೂ ಅಲ್ಕೈನ್ಗಳಿಗಿರುವ ವ್ಯತ್ಯಾಸ ತಿಳಿಸಿ. ಅಲ್ಕೇನ್, ಅಲ್ಕೀನ್ ಹಾಗೂ ಅಲ್ಕೈನ್ಗಳಿಗಿರುವ ವ್ಯತ್ಯಾಸ. ಒಂದನೇದು ಅಲ್ಕೇನ್ ಬರ್ಕೊಳ್ಳೋಣ, ನೆಕ್ಸ್ಟ್ನೇದು ಅಲ್ಕೀನ್, ನೆಕ್ಸ್ಟ್ ಅಲ್ಕೈನ್. ಮೂರು ಬಾಕ್ಸನ್ನು ಮಾಡ್ಕೊಂಡ್ಬಿಡೋಣ.
ಈಗ ಮೊದಲಿಗೆ ಅಲ್ಕೇನ್ ಒಂದನೇ ಪಾಯಿಂಟು, ಇದು ಪರ್ಯಾಪ್ತ. ನೆಕ್ಸ್ಟ್ ಇದು ಅಪರ್ಯಾಪ್ತ, ಅಲ್ಕೀನ್ ಅಪರ್ಯಾಪ್ತ. ಇದು ಸಹ ಅಲ್ಕೇನ್ ಏನಿದೆ ಅಪರ್ಯಾಪ್ತ. ನೆಕ್ಸ್ಟ್ ಎರಡನೇದ್ದು, ಇದರ ಸಾಮಾನ್ಯ ಸೂತ್ರ CnH2n+2. ಇದರ ಸಾಮಾನ್ಯ ಸೂತ್ರ ಏನು ಬರುತ್ತೆ ಹೇಳ್ರಿ? CnH2n. Next ಇದರ ಸಾಮಾನ್ಯ ಸೂತ್ರ CnH2n - 2. ಇದು 3 ಪಾಯಿಂಟ್ ಆಯಿತು, 2 ಪಾಯಿಂಟ್ ಅದು. ಇನ್ನು ಮೂರನೇ ಪಾಯಿಂಟು, ಇದು ಏಕಬಂಧ. ಅಲ್ಕೇನ್ ಏನಿದೆ ಇದು ಏಕಬಂಧ, ಇದು ಅಲ್ಕೀನ್ ಏನಿದೆ ದ್ವಿಬಂಧ. ನೆಕ್ಸ್ಟ್ ಅಲ್ಕೈನ್ ಏನಿದೆ ತ್ರಿಬಂಧ, ತ್ರಿಬಂಧ. ನೆಕ್ಸ್ಟ್ ನಾಲ್ಕನೇ ಪಾಯಿಂಟ್, ಇಲ್ಲಿ ಅಲ್ಕೇನ್ ಅಂದಾಗ ಏನ್ ಪದದಿಂದ ನೋಡ್ರಿ, ಇಲ್ಲಿ ಅಲ್ಕೇನ್ ಅಂದಾಗ ಏನ್ ಅಂತ ಲಾಸ್ಟ್ಗೆ ಏನು ಬರುತ್ತೆ? ಏನ್, ಏನ್ ಪದದಿಂದ ಕೊನೆಗೊಳ್ಳುತ್ತದೆ, ಏನ್ ಪದದಿಂದ ಕೊನೆಗೊಳ್ಳುತ್ತದೆ. ಇಲ್ಲಿ ಅಲ್ಕೀನ್ ಓದೋದ್ರಲ್ಲಿ ನೋಡ್ಕೊಳ್ರಿ, ಈನ್, ಈನ್ ಪದದಿಂದ ಕೊನೆಗೊಳ್ಳುತ್ತದೆ. ಇಲ್ಲಿ ಐನ್, ಅಲ್ಕೈನ್ ಅಂದರೆ ಐನ್ ಪದದಿಂದ, ಐನ್ ಪದದಿಂದ ಕೊನೆಗೊಳ್ಳುತ್ತದೆ. ನೆಕ್ಸ್ಟ್ ಇಲ್ಲಿ ಉದಾಹರಣೆ ಏನು ತಗೋಬೋದು ಇದಕ್ಕೆ? ಯಾವುದಾದ್ರೂ ಒಂದು ಉದಾಹರಣೆ ತಗೋರಿ. ಪ್ರೋಪೇನ್, ಪ್ರೋಪೇನ್. ನೆಕ್ಸ್ಟ್ ಇಲ್ಲಿ ಪ್ರೊಪೀನ್ ಉದಾಹರಣೆ ತಗೊಳ್ತಾ ಇದ್ದೀನಿ. ಇಲ್ಲಿ ಪ್ರೊಪೈನ್. ಇವು ಅಲ್ಕೇನ್, ಅಲ್ಕೀನ್, ಅಲ್ಕೈನ್ಗಳಿರುವ ವ್ಯತ್ಯಾಸ. ಇನ್ನು ಕೊನೆಯ ಪ್ರಶ್ನೆ, ಬಹುಮುಖ್ಯವಾದ ಪ್ರಶ್ನೆ ಇಲ್ಲಿ ನಾನೊಂದು ತರ್ತಾ ಇದ್ದೀನಿ. ಕಾರ್ಬನ್ ಸಂಯುಕ್ತಗಳಲ್ಲಿರುವ ಕೆಲವು ಕ್ರಿಯಾಗುಂಪುಗಳನ್ನು ಪಟ್ಟಿ ಮಾಡಿ ಅಂತ ಹೇಳಿದ್ದಾರೆ. ಪಟ್ಟಿ ಮಾಡೋಣ. ಭಿನ್ನ ಪರಮಾಣು, ನೆಕ್ಸ್ಟ್ ಸಂಯುಕ್ತಗಳ ವರ್ಗ, ಕ್ರಿಯಾಗುಂಪಿನ ಅಣುಸೂತ್ರ. ಕ್ರಿಯಾಗುಂಪಿನ ಅಣುಸೂತ್ರ ಇಲ್ಲಿ ನೋಡ್ರಿ, Cl Br halo ಅಂದರೆ ಕ್ಲೋರೋ ಬ್ರೋಮೋ. ನೆಕ್ಸ್ಟ್ ಇದು ಕ್ರಿಯಾಗುಂಪಿನ ಅಣುಸೂತ್ರ Cl Br, right. ಇನ್ನು ಆಕ್ಸಿಜನ್, ಆಕ್ಸಿಜನ್ ಇದು ಒಂದನೇದು. ಆಲ್ಕೋಹಾಲ್ ಕ್ರಿಯಾಗುಂಪಿನ ಅಣುಸೂತ್ರ OH, ಅಲ್ಡಿಹೈಡ್, ಅಲ್ಡಿಹೈಡ್ ಅಣುಸೂತ್ರ ಸಹಿತ ಬರಿತಾ ಇದೆ.